ಈ ವರ್ಷ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಕಾಲ್ಗುಣನೋ ಏನು ನಮ್ಮ ಎಲ್ಲ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಸಾಹೇಬ ಕಾಲ್ಗುಣನೋ ಏನು ಪತ್ರಕರ್ತರ ಎಲ್ಲ ಮಿತ್ರ ಕಾಲ್ಗುಣನೋ ಇಷ್ಟು ನಮಗೆ ಈ ವರ್ಷ ಒಂದು ಅಗದಿ ಹರ್ಷವಾಗ್ತೈತಂದ್ರೆ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸದ್ಯಕ್ಕೆ ಈ ಪ್ರಕಾರ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಆಗಿಲ್ಲ ಅನ್ನುವಂಥದ್ದು ನನಗರೆ ಅನಿಸ್ತೈತಿ. ಯಾಕಂದ್ರೆ ನಾವು ಸುಮಾರು ವರ್ಷದಿಂದ ಮಾಡ್ಕೊತ ಬಂದಿದ್ದೀವಿ, ಆದ್ರೆ ಎಲ್ಲ ಒಂದು ಅದು ಒಂದು ಭೇದ ಭಾವ ಇರ್ತಿರ್ಲಿಲ್ಲ. ಆದ್ರೂ ಎಲ್ಲರೂ ಒಂದು ಅಂಜಿಕೆಯಲ್ಲೇ ಒಂದು ಭಾವನೆ ಇಟ್ಕೊಂಡ ಆಚರಣೆ ಮಾಡ್ತಿದ್ದೆವು. ಏನಪ್ಪ ಅಂದ್ರೆ ಅಂಗಡಿ ಮುಕ್ಕಟ್ಟುಗಳನ್ನ ಬಂದ್ ಮಾಡೋದು, ಇನ್ನೇನ್ರೆ ಮಾಡೋದು, ಇವು ಕರ್ನಾಟಕ ರಕ್ಷಣೆಯವರು ಇವ್ರು ಏನ್ರೆ ಮಾಡೋದು, ಈ ಪ್ರಕಾರ ಏನೇನೋ ಹಾಕೋತ್ ಬರ್ತಿತ್ತ. ಆದ್ರೆ ಈ ವರ್ಷ ಸಾಹೇಬ್ರ ತಮಗೆ ತಿಳಿಸೋದೇನಂದ್ರೆ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಒಳಗೆ ನಮ್ಮ ಮಂಗಸೂಳಿ ಗ್ರಾಮದ ಎಲ್ಲ ಸಮುದಾಯದವ್ರು, ಇದೇ ಸಮುದಾಯ ಹಿಂಗೇನಿಲ್ಲ, ಎಲ್ಲ ಸಮುದಾಯದವ್ರು ಕೂಡ್ಕೊಂಡ ಭಾಳ ವಿಜೃಂಭಣೆಯಿಂದ ಈ ವರ್ಷ ಆಚರಣೆ ಮಾಡಿದ್ದಕ್ಕೆ ನಾನು ಊರಿಗೆ ಅಥವಾ ತಮಗೆಲ್ಲರಿಗೆ ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸ್ತೇನೆ.
Uttar Karnataka news, ಇದು ಕನ್ನಡದ ಉಸಿರು.